Swayam Times ಬಂಧುಗಳೇ, ನಾನು ವಸಂತ್ ಕುಮಾರ್. ನಮ್ಮ ಈ ತುಳುನಾಡು ಪುಣ್ಯದ ಊರು, ಈ ಧರ್ಮ ಸಂಸ್ಕೃತಿಗಳ ನೆಲವೀಡು. ನಮ್ಮ ಈ ಊರಿನ ಮಣ್ಣೇ ಒಂದು ಪುಣ್ಯದ ಮಣ್ಣು. ಈ ಇಂತಹ ಒಂದು ಪುಣ್ಯದ ಮಣ್ಣಿನ ಊರಲ್ಲಿ Karkala ನಿಟ್ಟೆಯಲ್ಲಿ ಈ ಬಾರಿ ಬ್ರಹ್ಮಕಲಶೋತ್ಸವದ ಸಂಭ್ರಮ ನಡೀತಾ ಇದೆ. ಇದು ಎಲ್ಲಿ ನಡೀತಾ ಇರೋದು ಅಂತ ಕೇಳಿದರೆ ತಾವು ಗಮನಿಸ್ಬೋದು, Karkala ನಿಟ್ಟೆಯ ನೆಲ್ಲಿ ಶ್ರೀ ರಾಜರಾಜೇಶ್ವರಿ ಸದ್ಗುರು ಶ್ರೀ ನಿತ್ಯಾನಂದ ಕ್ಷೇತ್ರದಲ್ಲಿ ಮೊನ್ನೆ ಅಂದರೆ ಜನವರಿ ಇಪ್ಪತ್ತಾರರ ಮಧ್ಯಾಹ್ನದ ಹೊತ್ತು ಸುಮಾರು ಮೂರುವರೆ ಗಂಟೆಗೆ ನಿಟ್ಟೆಯ ಕಾಲೇಜು ಬಳಿಯಿಂದ ನಿಟ್ಟೆಯ ನೆಲ್ಲಿವರೆಗೆ ಬೃಹತ್ ಹೊರೆ ಕಾಣಿಕೆ ಕಾರ್ಯಕ್ರಮ ನಡೆಯಿತು. ಈ ಹೊರೆ ಕಾಣಿಕೆ ಕಾರ್ಯಕ್ರಮದಲ್ಲಿ ಭಾಳಷ್ಟು ವಾಹನಗಳು ಅದರಲ್ಲಿ ಭಾಗವಹಿ ಭಾಗವಹಿಸಿ ಭಾಳಷ್ಟು ಆಹಾರ ವಸ್ತುಗಳನ್ನು, ಆಮೇಲೆ ಹಣ್ಣು ಹಂಪಲುಗಳನ್ನು, ಮತ್ತು ಇಲ್ಲಿ ಅನ್ನದಾನಕ್ಕೆ ಬೇಕಾದ ಏನೆಲ್ಲ ವ್ಯವಸ್ಥೆಗಳಿವೆ ಅವೆಲ್ಲವನ್ನು ಕೂಡ ತೆಗೆದುಕೊಂಡು ಬಂದು ಈ ಕ್ಷೇತ್ರಕ್ಕೆ ಸಮರ್ಪಣೆ ಆಗಿತ್ತು. ತಾವು ಗಮನಿಸ್ಬೋದು, ಈ ಕ್ಷೇತ್ರ ಇದು ನಿಟ್ಟೆಯ ನೆಲ್ಲಿ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಜನವರಿ ಇಪ್ಪತ್ತೆಂಟರಿಂದ ಫೆಬ್ರವರಿ ಐದರವರೆಗೆ ಬ್ರಹ್ಮಕಲಶೋತ್ಸವದಂಥ ಪುಣ್ಯದ ಕಾರ್ಯ ಕಾರ್ಯ ನಡೀಲಿಕ್ಕಿದೆ. ಭಾಳಷ್ಟು ಧಾರ್ಮಿಕ ಕಾರ್ಯಕ್ರಮಗಳು ಈ ಸಂದರ್ಭದಲ್ಲಿ ನಡೀತದೆ. ಈಗ ನಾವು ಉಗ್ರಾಣ ಸಮಿತಿಯ ಒಂದಷ್ಟು ಮಾಹಿತಿಗಳನ್ನು ತಮಗೆ ನೀಡ್ತೇವೆ. ಜನವರಿ ಇಪ್ಪತ್ತಾರರಂದು ನಡೆದ ಹೊರೆ ಕಾಣಿಕೆಯಲ್ಲಿ ಬಂದ ಏನೆಲ್ಲ ಆಹಾರ ವಸ್ತುಗಳಿವೆ, ದವಸ ಧಾನ್ಯಗಳಿವೆ, ತರಕಾರಿಗಳಿವೆ, ಹಣ್ಣು ಹಂಪಲುಗಳಿವೆ, ಅವೆಲ್ಲವನ್ನು ಕೂಡ ತಾವು ಗಮನಿಸ್ಬೋದು. ಈ ಉಗ್ರಾಣದಲ್ಲಿ ಶೇಖರಣೆ ಮಾಡಲಾಗಿದೆ. ಈಗ ನಾವು ಉಗ್ರಾಣದ ಒಳಗೆ ಹೋಗ್ತಾ ಇದ್ದೇವೆ. ಅಲ್ಲಿಯ ಸಂಪೂರ್ಣ ಚಿತ್ರವನ್ನು ತಮಗೆ ತೋರಿಸ್ತೇವೆ. ಉಗ್ರಾಣದಲ್ಲಿರುವ ಸಂಪೂರ್ಣ ವ್ಯವಸ್ಥೆಗಳ ಬಗ್ಗೆ ಇಲ್ಲಿಯ ವೈದಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ನಮ್ಮ ವಿಖ್ಯಾತ್ ಭಟ್ರು ಮಾಹಿತಿ ನೀಡ್ತಾರೆ. ವಿಖ್ಯಾತರ ನಮಸ್ಕಾರ. ನೋಡಿ, ಈಗ ಉಗ್ರಾಣ ಸಮಿತಿಯಲ್ಲಿ ಭಾಳಷ್ಟು ಆಹಾರ ಧಾನ್ಯಗಳು ಶೇಖರಣೆ ಆಗಿವೆ. ಈಗ ಈಗ ಅಕ್ಕಿಯ ಒಂದು ವ್ಯವಸ್ಥೆ ಇದೆ. ಇದು ಎಷ್ಟು ಗೋಣಿ ಅಕ್ಕಿ ಇದೆ ಮತ್ತು ಯಾವ ರೀತಿ ಇದರ ವ್ಯವಸ್ಥೆಯನ್ನು ಮಾಡ್ತೀನಿ?
ಈಗಾಗಲೇ ಶ್ರೀ ಕ್ಷೇತ್ರ ನೆಲ್ಲಿಯ ಬ್ರಹ್ಮಕಲಶದ ಅಂಗವಾಗಿ ಹೊರಕಾಣಿಕೆಯಿಂದ ಆರಂಭಿಸಿಕೊಂಡು ಇಲ್ಲಿಯ ತನಕ ಅತ್ಯಂತ ವಿಜೃಂಭಣೆಯಿಂದ ತಾಯಿ ಎಲ್ಲ ಕಾರ್ಯಕ್ರಮವನ್ನು ಒಂದರ ಒಂದೊಂದರ ನಂತರ ಒಂದಾಗಿ ನಮ್ಮ ಮೂಲಕ ಸಮಾಜದ ಮೂಲಕ ಮಾಡಿಸ್ತಾ ಇದ್ದಾಳೆ. ತಮಗೆಲ್ಲ ಗೊತ್ತಿರ್ಬೋದು, ಮೊನ್ನೆ ನಡೆದಂತಹ ಈ ಹೊರಕಾಣಿಕೆ, ಹಸಿರು ಹೊರಕಾಣಿಕೆಯಲ್ಲಿ ಸರಾಸರಿ ಒಂದು ಇನ್ನೂರರಷ್ಟು ಗಾಡಿಗಳದ್ದು ವ್ಯವಸ್ಥೆಯಿಂದ ಹೊರಕಾಣಿಕೆ ಆರಂಭಗೊಂಡಿತು. ಮೊದಲಿಗಾಗಿ ಸುಮನ್ ತಲ್ವಾರ್, ಎಲ್ರಿಗೂ ಪ್ರಚಾರದಲ್ಲಿ ಗೊತ್ತಿದ್ದಂತಹ ವ್ಯಕ್ತಿ, ಅವರು ಇದನ್ನು ಉದ್ಘಾಟನೆಯನ್ನು ಮಾಡಿದರು. ಅದೇ ರೀತಿಯಾಗಿ ಹೊರಕಾಣಿಕೆಯಲ್ಲಿ ಅತ್ಯಂತ ವಿಶೇಷವಾಗಿ ಬೇರೆ ಬೇರೆ ರೀತಿಯಾದಂತಹ ತಂಡಗಳಿಂದ ಅಘೋರಿಯ ತಂಡಗಳಿರ್ಬೋದು, ಅದೇ ರೀತಿಯಾಗಿ ಕಲಶವನ್ನು ಹಿಡಿದಂತಹ ಮಾತೆಯಂದಿರು, ಹಾಗೆಯೇ ಆರು ವಿಶೇಷ ಕುಣಿತ ಭಜನೆ ತಂಡಗಳು, ಅದೇ ರೀತಿಯಾಗಿ ಅತ್ಯಂತ ಒಂದು ಆಕರ್ಷಣೆಯನ್ನು ಹೊಂದಿದಂತಹ ಶಾರದಾ ಮಾತೆಯ ಟ್ಯಾಬ್ಲು, ಹೀಗೆ ಸರಾಸರಿ ಒಂದು ಎರಡು ಸಾವಿರ ಮಂದಿ ಭಾಗಿ ಭಾಗವಹಿಸಿಕೊಂಡು ಅತ್ಯಂತ ಯಶಸ್ವಿಯಾಗಿ ನಮ್ಮ ಈ ಹಸಿರು ಹೊರಕಾಣಿಕೆಯನ್ನು ತಾಯಿ ನಮ್ಮ ಕೈಯಿಂದ ಮಾಡಿಸಿದ್ಲು. ಹಾಗಾಗಿ ಈ ಹೊರಕಾಣಿಕೆಯಲ್ಲಿ ಹಲವಾರು ಹೊರಗಡೆ ನಮ್ಮ ಆಸುಪಾಸಿನ ಗ್ರಾಮಗಳು ಬಿಟ್ಟು ಗೊತ್ತಿರುವ ಹಾಗೆ ಮಂಗಳೂರು ಭಾಗದಿಂದಲೂ ಕೂಡ ಈ ಕ್ಷೇತ್ರಕ್ಕೆ ಬ್ರಹ್ಮಕಲಶದ ಅಂಗ ಅಂಗವಾಗಿ ಹಸಿರು ಹೊರಕಾಣಿಕೆಗಳು ಈ ಕ್ಷೇತ್ರಕ್ಕೆ ಅರ್ಪಣೆಯಾಗಿದೆ. ಹಾಗೆಯೇ ಈ ಉಗ್ರಾಣದಲ್ಲಿ ಅತ್ಯಂತ ಅಚ್ಚುಕಟ್ಟಾಗಿ ನಮ್ಮ ಈ ಊರಿಗೆ ಸಂಬಂಧಪಟ್ಟವರು, ಅದೇ ರೀತಿಯಾಗಿ ಒಂದಷ್ಟು ಧಾರ್ಮಿಕ ಪ್ರವೃತ್ತಿ ಉಳ್ಳಂಥವರು ಈ ಉಗ್ರಾಣದ ವ್ಯವಸ್ಥೆಯನ್ನು ನೋಡ್ಕೊಂಡಿದ್ದಾರೆ. ಹಾಗಾಗಿ ನೋಡ್ಬೋದು, ಉಗ್ರಾಣದಲ್ಲಿ ತಾಯಿಯ ಬ್ರಹ್ಮಕಲಶಕ್ಕೆ ಬೇಕಾದ ಹಾಗೆ ಒಂದಷ್ಟು ಸಾಮಗ್ರಿಗಳನ್ನು ನಾವು ಶೇಖರಣೆಯನ್ನು ಅತ್ಯಂತ ಅಚ್ಚುಕಟ್ಟಾಗಿ ಮಾಡಿದ್ದೇವೆ. ಹಾಗೆಯೇ ಈ ಅಕ್ಕಿ ಎನ್ನುವಂಥದ್ದು ಸರಾಸರಿ ನೂರೈವತ್ತು ಕ್ವಿಂಟಲ್ನಷ್ಟು ಅಕ್ಕಿಯ ದಾಸ್ತಾನುಗಳಾಗಿದೆ. ಹಾಗೆಯೇ ಈ ಕಡೆ ಬೆಲ್ಲವನ್ನು ನೋಡ್ಬೋದು, ಸಾಧಾರಣ ಎಪ್ಪತ್ತು ಕ್ವಿಂಟಲ್ನಷ್ಟು ಬೆಲ್ಲದ ಶೇಖರಣೆಗಳಾಗಿದೆ. ಹದಿನೇಳು ಸೈಡ್ ಒನ್ ಸರಾಸರಿ ಒಂದು ಸಾವಿರದಷ್ಟು ಸಿಯಾಳದ ಹೊರಕಾಣಿಕೆ ನಮ್ಗೆ ಈಗಾಗಲೇ ಪ್ರಾಪ್ತಿಯಾಗಿದೆ. ಅದೇ ರೀತಿಯಾಗಿ ಬೆಲ್ಲವನ್ನು ಗಮನಿಸಿದ್ರಿ, ಆ ಕಡೆ ಈ ಕಡೆ ಎರಡು ಭಾಗದಲ್ಲಿ ಎರಡು ಪಾರ್ಶ್ವದಲ್ಲಿಯೂ ಕೂಡ ಸಾಧಾರಣ ಐವತ್ತು ಕ್ವಿಂಟಲ್ನಷ್ಟು ಬೆಲ್ಲದ ದಾಸ್ತಾನು. ಹಾಗೆಯೇ ಸಕ್ಕರೆಯನ್ನು ಗಮನಿಸ್ಬೋದು, ಸಾಧಾರಣ ಒಂದು ನೂರು ಕ್ವಿಂಟಲ್ನಷ್ಟು ಸರಾಸರಿ ನೂರು ಕ್ವಿಂಟಲ್ನಷ್ಟು ಸಕ್ಕರೆಗಳು ನಮಗೆ ಈ ಹೊರಕಾಣಿಕೆಯಲ್ಲಿ ಅರ್ಪಿತವಾಗಿದೆ. ಹಾಗೆಯೇ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅವಲಕ್ಕಿ ಒಂದು ಎರಡು ಕ್ವಿಂಟಲ್ನಷ್ಟು ಅವಲಕ್ಕಿ ನಮಗೆ ದಾಸ್ತಾನಾಗಿದೆ. ದೀಪದ ಎಣ್ಣೆಯನ್ನು ಗಮನಿಸ್ಬೋದು, ಸೊ ಮುನ್ನೂರು ಲೀಟರ್ನಷ್ಟು ದೀಪದ ಎಣ್ಣೆ. ಅದೇ ರೀತಿಯಾಗಿ ತೆಂಗಿನೆಣ್ಣೆ ಐನೂರು ಲೀಟರ್ನಷ್ಟು ತೆಂಗಿನೆಣ್ಣೆ ದಾಸ್ತಾನಾಗಿದೆ. ಇನ್ನು ಬೇಳೆಗಳನ್ನು ಗಮನಿಸಿದಾಗ ತೊಗರಿಬೇಳೆ ಇರ್ಬೋದು, ಕಡಲೆಬೇಳೆ ಇರ್ಬೋದು, ಅಥವಾ ಮೆಣಸು ಇತ್ಯಾದಿಗಳು ಸರಾಸರಿ ಹೇಳುವುದಾದರೆ ಎರಡರಿಂದ ಮೂರು ಕ್ವಿಂಟಲ್ನಷ್ಟು ಬೇಳೆ ದಾಸ್ತಾನಾಗಿದೆ. ಇನ್ನು ಸೌತೆಕಾಯಿಯನ್ನು ಗಮನಿಸ್ಬೋದು, ಎಪ್ಪತ್ತರಿಂದ ಎಂಬತ್ತು ಕ್ವಿಂಟಲ್ನಷ್ಟು ಸೌತೆಕಾಯಿ ದಾಸ್ತಾನಾಗಿದೆ. ಇನ್ನು ಬಹಳಷ್ಟು ಬಳಕೆ ಆಗುವಂತಹ ಸೌತೆಕಾಯಿ ದಾಸ್ತಾನಾಗಿದೆ.
ಸಾಂಬಾರಿಗೆ ಬಹಳಷ್ಟು ಬಳಕೆ ಆಗುವಂಥದ್ದು.
ತೆಂಗಿನಕಾಯಿಯ ರಾಶಿಯನ್ನು ಗಮನಿಸ್ಬೋದು ಆ ಕಡೆ.
ನಾಲ್ಕರಿಂದ ಐದು ಸಾವಿರದಷ್ಟು ತೆಂಗಿನಕಾಯಿ ದಾಸ್ತಾನಾಗಿದೆ. ಅದೇ ರೀತಿಯಾಗಿ ಈ ಸಿಹಿ ಕುಂಬಳ, ಬೂದು ಕುಂಬಳಗಳು ಎಂಬತ್ತರಿಂದ ತೊಂಬತ್ತು ಕ್ವಿಂಟಲ್ನಷ್ಟು ಸರಾಸರಿ ಬೂದುಕುಂಬಳ ದಾಸ್ತಾನಾಗಿದೆ. ಹಲಸಿನ ಹಣ್ಣನ್ನು ಹಲಸಿನ ಹಣ್ಣನ್ನು ಗಮನಿಸ್ಬೋದು. ಆ ಕಡೆ ಹಲಸಿನಕಾಯಿ ತುಂಬ ಪಲ್ಯಕ್ಕೆ ಉಪಯೋಗ ಆಗುವಂಥದ್ದು. ಅದೇ ಅದೇ ರೀತಿಯಾಗಿ ನಾವು ಗಸಿ ಅಂತ ಹೇಳ್ತೇವೆ. ಆ ಗಸಿಗೆ ಉಪಯೋಗ ಆಗುವಂತಹ ಹಲಸಿನ ಕಾಯಿ ಬೇಕಾದಷ್ಟು ದಾಸ್ತಾನಾಗಿದೆ. ಇನ್ನು ಈ ಕಡೆಯಲ್ಲಿ ಸೌತೆಯ ಮತ್ತಷ್ಟು ನಾನು ಆಗ ಹೇಳಿದ ಹಾಗೆ ನಮ್ಮ ಹುಳಿ ಸಾಂಬಾರಿಗೆ ಉಪಯೋಗ ಆಗುವಂತಹ ಸೌತೆಕಾಯಿಯು ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ನಮಗೆ ದಾಸ್ತಾನಾಗಿರುವಂಥ ಕಂಡಿರ್ಬೋದು. ಇನ್ನು ಮ ಗೆಣಸು ನಮಗೆ ಪಲ್ಯಕ್ಕೆ ಉಪಯೋಗವಾದಂತಹ ಗೆಣಸು ಸಾಧಾರಣ ಒಂದು ಅರವತ್ತರಿಂದ ಎಪ್ಪತ್ತು ಕ್ವಿಂಟಲ್ನಷ್ಟು ಗೆಣಸನ್ನು ನಾವು ಗಮನಿಸ್ಬೋದು. ಈ ಕಡೆ ಗಮನಿಸ್ಬೋದು ತಾವು, ಸಾಧಾರಣ ಐನೂರು ಗೊನೆಯಷ್ಟು ಬಾಳೆಹಣ್ಣಿನ ದಾಸ್ತಾನು ಈ ನಮ್ಮ ಉಗ್ರಾಣದಲ್ಲಿ ದಾಸ್ತಾನಾಗಿದೆ. ಇನ್ನು ಇದೇ ರೀತಿಯಾಗಿ ಉಗ್ರಾಣಕ್ಕೆ ಇನ್ನೂ ಹಲವಾರು ಜನರು ತಾವು ಬ್ರಹ್ಮಕಲಶಕ್ಕೆ ತಾಯಿಯ ದರ್ಶನವನ್ನು ಮಾಡಲಿಕ್ಕೆ ಬರುವವರು ಬರಿಗೈಯಲ್ಲಿ ಬರದೆ ಉಗ್ರಾಣ ಇನ್ನೂ ತುಂಬಿಸುವ ಹಾಗೆ ಬೇರೆ ಮತ್ತೊಂದಷ್ಟು ಸಾಹಿತ್ಯವನ್ನು ನಮಗೆ ಈ ಬ್ರಹ್ಮಕಲಶಕ್ಕೆ ಅತ್ಯಂತ ಪೂರಕವಾಗಿ ತರ್ತಾ ಇದ್ದಾರೆ. ಹಾಗಾಗಿ ನಾವು ಈ ಮೂಲಕ ಕೇಳಿಕೊಳ್ಳೋದು ಏನು ಕೇಳಿದರೆ, ಇವ ಈಗ ನಡೆಯುತ್ತಿರುವಂತಹ ನಾಡಿದ್ದು ಮೂರನೇ ತಾರೀಕು ಆಗುವಂತಹ ಬ್ರಹ್ಮಕಲಶಕ್ಕೆ ತಾವು ಪರಿವಾರ ಸಮೇತರಾಗಿ ಬಂದು ತಾಯಿಯ ಪ್ರಸಾದವನ್ನು ಸ್ವೀಕಾರ ಮಾಡಿಕೊಳ್ಳಬೇಕು. ನಮಗೆ ಈಗಾಗಲೇ ನಮ್ಮ ಅಂದಾಜು ಪ್ರಕಾರದಲ್ಲಿ ಬ್ರಹ್ಮಕಲಶ ಆರಂಭದಿಂದ ಬ್ರಹ್ಮಕಲಶ ಮುಗಿಯುವ ತನಕ ಸರಾಸರಿ ಮೂವತ್ತರಿಂದ ನಲವತ್ತು ಸಾವಿರ ಜನದ ತನಕ ಈ ನಮ್ಮ ತಾಯಿಯ ಪ್ರಸಾದವನ್ನು ಸ್ವೀಕಾರ ಮಾಡಿಕೊಳ್ತಾರೆ ಎನ್ನುವಂತಹ ನಾವು ಅಂದಾಜನ್ನು ಹಾಡ್ಕೊಂಡಿದ್ದೇವೆ. ಹಾಗಾಗಿ ಇನ್ನೂ ಹಲವಾರು ಭಕ್ತ ಜನರು ತಾವು ಎಡೆಬಿಡದೆ ಬೆಳಗ್ಗೆ ರಾತ್ರಿ ಅಂತ ಲೆಕ್ಕ ಇಲ್ಲದೆ ಈ ತಾಯಿಯ ದರ್ಶನವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಾಡಿದ್ದು ನಡೆಯುವಂತಹ ಮೂರನೇ ತಾರೀಕು ನಡೆಯುವಂತಹ ಬ್ರಹ್ಮಕಲಶಕ್ಕೆ ತಾವೆಲ್ಲರೂ ಬರಬೇಕು, ತಾಯಿಯ ಪ್ರಸಾದವನ್ನು ಸ್ವೀಕಾರ ಮಾಡಿಕೊಳ್ಬೇಕು ಅಂತ ಈ ಮೂಲಕ ನಾವು ಕೇಳಿಕೊಳ್ತೇವೆ.
ಬಂಧುಗಳೇ, ವಿಖ್ಯಾತ ಭಟ್ರು ಬಹಳಷ್ಟು ಮಾಹಿತಿ ಕೊಟ್ಟರು. ದೇವಸ್ಥಾನದ ಒಳಾಂಗಣದಲ್ಲಿ ಬ್ರಹ್ಮಕಲಶೋತ್ಸವದ ಕಾರ್ಯಕ್ರಮ ನಡೆದರೆ ದೇವ ದೇವಸ್ಥಾನದ ಹೊರಾಂಗಣದಲ್ಲಿ ಅನ್ನದಾನದಂಥ ಮಹಾನ್ ಕಾರ್ಯ ನಡೀತದೆ. ಈಗ ಸಂಪೂರ್ಣ ನಾವು ಉಗ್ರಾಣದ ಒಂದು ಮಾಹಿತಿ ತಮಗೆ ನೀಡಿದ್ದೇವೆ. ಇದು ಇಂದಿನ ಸ್ವಯಂ ಟೈಮ್ಸ್ ವಿಶೇಷ. ಇನ್ನೊಂದು ಸಂಚಿಕೆಯೊಂದಿಗೆ ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.
ನಿಖರ ಹಾಗೂ ಸ್ಪಷ್ಟ ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ Swayam Times Karkala.